ನಾನು ನಿನಗೆ ಹೇಳ್ತೀನಿ, ಅಣ್ಣನ ಮಾತನ್ನು ತಮ್ಮ ತೆಗೆದು ಹಾಕೋಲ್ಲ ಅನ್ನೋ ಭರವಸೆಯಿಂದ ರಾಮಮೂರ್ತಿ ನನ್ನ ಮೇಲೆ ತುಂಬ ಆಸೆ ಇಟ್ಕೊಂಡಿದ್ದಾನೆ. ನನ್ನ ತಮ್ಮ ನಾನು ಹಾಕಿದ ಗೆರೆ ದಾಟೋಲ್ಲ ಅಂತ ನಾನು ತುಂಬ ಜಂಬ ಕೊಚ್ಕೊಂಡಿದ್ದೆ. ಇಷ್ಟು ದಿನಗಳು ಅವರ ಮನಸ್ಸಿನಲ್ಲಿ ಆಸೆ ಹುಟ್ಟಿಸಿ ಈಗ ಹೇಗೆ ಬೇಡ ಅನ್ಲಿ? ನನ್ನ ಬಗ್ಗೆ ಅವನು ಏನು ಅಂದ್ಕೊತಾನೆ ಹೇಳು? ನೀನು ಆ ಹುಡುಗಿಯನ್ನು ಮದುವೆ ಆಗ್ಕೂಡ್ದು. ಈಗ ಆಗೋಲ್ಲ, ನನ್ನ ತಮ್ಮ ಒಪ್ಪಲ್ಲ ಅಂತ ಯಾವ ಬಾಯಿಂದ ಹೇಳಲಿ? ಅಣ್ಣ, ನೀನು ನೊಂದ್ಕೊಂಬೇಡ. ನೀನು ಈ ವಿಷಯವನ್ನು ನನಗೆ ಮೊದಲೇ ತಿಳಿಸಿದರೆ ನಾನು ಯಾರನ್ನು ಪ್ರೀತಿಸೋಕೆ ಹೋಗ್ತಾ ಇರಲಿಲ್ಲ. ಇಷ್ಟಕ್ಕೂ ನಿಮ್ಮಿಬ್ಬರ ಸ್ನೇಹ ಇವತ್ತಿನದಲ್ಲ, ಕಾಲೇಜು ದಿನಗಳಿಂದ ಇದೆ. ಅವಳನ್ನೇ ಮದುವೆ ಆಗ್ತೀನಿ ಅಂತ ಅವಳಿಗೆ ಮಾತು ಕೊಟ್ಟಿರೋದು ನಿಜ. ಆದರೆ ನಿನ್ನ ಒಪ್ಪಿಗೆಯೂ ನನಗೆ ಮುಖ್ಯ. ನನ್ನ ಇಷ್ಟರವರೆಗೂ ತಂದಿದ್ದು ನೀವು. ನಿಮ್ಮ ಒಪ್ಪಿಗೆ ಇಲ್ಲದೆ ನಾನು ಮುಂದುವರಿಯೋಲ್ಲ. ನೀನು ಅತ್ತಿಗೆ ಒಪ್ಪಿ ಹ್ಞೂ ಅಂದರೆ ಅವಳನ್ನು ಮದುವೆ ಆಗ್ತೀನಿ, ಇಲ್ಲದೆ ಹೋದರೆ ಜೀವನ ಪೂರ್ತಿ ಹಾಗೇ ಇರ್ತೀನಿ. ಪ್ರೀತಿಸಿದವಳನ್ನು ನೆನೆಸ್ಕೊಂಡು ಇದರ ಮೇಲೆ ಒಪ್ಪೋದು ಬಿಡೋದು ನಿಮ್ಮಿಷ್ಟ ಎಂದ ರಘು. ಕೆಲವೇ ಕ್ಷಣಗಳ ಹಿಂದೆ ಸಂತಸದಿಂದ ನಲಿಯುತ್ತಿದ್ದ ಮನೆ ಈಗ ದುಃಖದ ನಿರಾಸೆಯ ಬೀಡಾಯಿತು. ಗೋಪಾಲ ಥಟ್ಟನೆ ಅಲ್ಲಿಂದ ಎದ್ದು ಹೊರಟೋದ. ಹಾಗೆ ಹೋಗುವುದರಲ್ಲಿಯೂ ಅನಿಸಿತು ಅವನಿಗೆ ಬಹಳ ಕೋಪ ಬಂದಿದೆ ಎಂದು. ವರ್ಷದ ತುಡುಕಿನ ದಿನದ ಮನೆಯ ವಾತಾವರಣ ಹಾಗೆ ಬದಲಾಗಿದ್ದು ಅತ್ತಿಗೆ ಜಯಮ್ಮಾಳಿಗೂ ಬೇಸರ ತರಿಸಿತು. ತಂದೆ ತಾಯಿಯನ್ನು ಚಿಕ್ಕಂದಿನಿಂದಲೇ ಕಳೆದುಕೊಂಡ ತನ್ನನ್ನು ಇಷ್ಟರವರೆಗೆ ಸಾಕಿ ಸಲಹಿದ ಅಣ್ಣ ಅತ್ತಿಗೆ ಮನಸ್ಸಿಗೆ ನೋವು ಕೊಡಬೇಕಾಯಿತಲ್ಲ ಎಂದು ರಘುವಿನ ಮನಸ್ಸಿಗೂ ಬಹಳ ಬೇಸರವಾಯಿತು. ಛೇ, ತಾನು ಎತ್ತಿ ಆಡಿಸಿ ಸಾಕಿ ಸಲಹಿದ ತಮ್ಮ ಹೀಗೆ ಮಾಡಿದ್ನಲ್ಲ, ಸರಿಕರ ಮುಂದೆ ತನ್ನ ಮಾತಿಗೆ ತೃಣಮಾತ್ರದ ಬೆಲೆಯೂ ಇಲ್ಲದಂತೆ ಮಾಡಿದ್ನಲ್ಲ. ಈಗ ರಾಮಮೂರ್ತಿಗೆ ನಾನು ಏನೆಂದು ಸಮಾಧಾನ ಹೇಳಲಿ? ಪಟ್ಟಣಕ್ಕೆ ಹೋದ ಹುಡುಗರ ಮನಸ್ಸು ಹೇಗಿರುತ್ತದೆಯೋ, ಅವನ ಮನಸ್ಸು ಮೊದಲು ತಿಳ್ಕೊಳ್ಳದೆ ಹಾಗೆ ಹೇಳಿದ್ದು ನನ್ನದೇ ತಪ್ಪಾಯ್ತೇನೋ ಎಂದು ಗೋಪಾಲ್ ಯೋಚಿಸಿದ. ಏನ್ರಿ, ಅದನ್ನು ಅಷ್ಟೊಂದು ತಲೆ ಯಾಕೆ ಕೆಡ್ಸ್ಕೊತಿದ್ದೀರಾ? ಜಯ ಬಂದು ಕೇಳಿದ್ಲು. ನಿನಗೆ ಗೊತ್ತಿಲ್ಲ ಜಯ, ಈಗ ನಾನು ರಾಮಮೂರ್ತಿಗೆ ಯಾವ ಬಾಯಿಂದ ಹೇಳಲಿ ಈ ಮದುವೆ ಆಗಲ್ಲ ಅಂತ? ಅವನು ಏನೇನೋ ಮಾತು ಬೈತಾನೋ ಗೊತ್ತಿಲ್ಲ. ಏನು ಮಾಡೋದು ಹೇಳಿ? ಅವನು ಆ ಹುಡುಗಿನ ಪ್ರೀತಿಸದೇ ಇದ್ದಿದ್ರೆ ಹೇಗೋ ಈ ಮದುವೆಗೆ ಒಪ್ಪಿಸ್ಬೋದಾಗಿತ್ತು. ಆದರೆ ಈಗ ಮದುವೆ ಅಂತ ಆದರೆ ಅವಳನ್ನೇ ಆಗ್ತೀನಿ, ಇಲ್ದಿದ್ರೆ ಹೀಗೆ ಇರ್ತೀನಿ ಅಂತಿದ್ದಾನಲ್ಲ. ಹೀಗಿರುವಾಗ ನಾವೇನು ಮಾಡೋದು? ನೀವು ಮನಸ್ಸು ಚಿಕ್ಕದು ಮಾಡ್ಕೋಬೇಡಿ. ನಾನು ರಾಮಮೂರ್ತಿಯ ಹೆಂಡತಿಯ ಹತ್ತಿರ ಈ ವಿಷಯ ಹೇಳ್ಬರ್ತೀನಿ. ಆಮೇಲೆ ನೀವು ಹೋಗಿ ಕ್ಷಮೆ ಕೇಳಿ. ಮಕ್ಕಳನ್ನು ಹೆತ್ತ ಮೇಲೆ ಅವರ ಮದುವೆಯ ವಿಷಯದಲ್ಲಿ ಇಂತಹ ಅವಮಾನಗಳೆಲ್ಲ ತಪ್ಪಲ್ಲ.
ರಾಘುನೂ ನಮಗೆ ಮಗನ ಹಾಗೆ ತಾನೆ. ಇನ್ನು ನಮ್ಮ ಮಕ್ಕಳಿಂದ ಏನೇನು ಅನುಭವಿಸ್ಬೇಕಾಗಿದೆಯೋ ಬಂದದನ್ನೆಲ್ಲ ಎದುರಿಸಲೇಬೇಕು. ಅಷ್ಟೇ ಅಂತೀಯ ಜಯ? ಅಷ್ಟೇ ಎಂಬರ್ಥ ಬರುವಂತೆ ಜಯ ಗಂಡನ ಕಡೆ ನೋಡಿದ್ಲು. ಕೊಂಚ ಹೊತ್ತು ಇಬ್ಬರ ನಡುವೆ ಮೌನ. ಇನ್ನೊಂದು ಮಾತು ಹೇಳಲೆ? ಏನದು? ನೀವು ಕೋಪಿಸ್ಕೊಬಾರ್ದು. ಈಗ ಕೋಪಿಸ್ಕೊಂತಾನೆ ಏನು ಮಾಡಿದೆ ಹೇಳು? ಅದೇನು ಹೇಳಬೇಕು ಅಂತಿದೆಯೋ ಹೇಳು. ರಘು ಒಪ್ಪಿರೋ ಆ ಮದುವೆಗೆ ನಿಮ್ಮ ಒಪ್ಪಿಗೆ ಕೊಟ್ಟು ನಿಮ್ಮ ಹಿರಿತನ ಉಳಿಸ್ಕೊಳ್ಳಿ. ನೀವು ಒಪ್ಪದಿದ್ದರೆ ಮದುವೆ ಆಗೋಲ್ಲ ಅಂತಿದ್ದಾನೆ. ನೀವು ಹಠ ಹಿಡಿದು ಅವನಿಗೆ ಮದುವೆ ಆಗಲಿಲ್ಲ ಅನ್ನೋ ಅಪವಾದಕ್ಕೆ ಯಾಕೆ ಗುರಿಯಾಗಬೇಕು? ನೀವು ಒಪ್ಪಿಗೆ ಕೊಟ್ಟರೆ ನಮ್ಮಣ್ಣ ವಿಶಾಲದ ಹೃದಯದಿಂದ ಒಪ್ಪಿಗೆ ಕೊಟ್ಟ ಅನ್ನೋ ಗೌರವ ಆದರೂ ಉಳಿಯುತ್ತೆ. ಇಷ್ಟಕ್ಕೂ ನಾವು ನಮ್ಮ ಮಕ್ಕಳಿಗೆ ಮದುವೆ ಮಾಡೋದು ಯಾಕೆ ಹೇಳಿ? ಅವರು ಸುಖವಾಗಿರಲಿ ಅಂತ ತಾನೇ. ಇಷ್ಟವಿಲ್ಲದ ಮದುವೆಯಿಂದ ಅವನು ತಾನೇ ಏನು ಸುಖ ಪಡ್ತಾನೆ? ಅವನು ಸುಖವಾಗಿಲ್ಲದಿದ್ದರೆ ನಾವು ಮಾತ್ರ ಅದನ್ನು ನೋಡಿಕೊಂಡು ಸುಮ್ಮನಿರೋಕೆ ಸಾಧ್ಯವೇ? ಈ ಕಾಲದಲ್ಲಿ ಅವರು ಯಾವುದು ಒಪ್ಪಿದರೆ ಅದನ್ನು ತಾನೇ ನಾವು ಮಾಡಬೇಕು. ಅದು ಸರಿಯೇ. ಅದಕ್ಕೆ ಮದುವೆಗೆ ನಿಮ್ಮ ಒಪ್ಪಿಗೆ ಕೊಟ್ಟು ನಿಮ್ಮ ಹಿರಿತನವನ್ನು ಉಳಿಸ್ಕೊಳ್ಳಿ. ಹಠ ಸಾಧಿಸ್ತಾ ಹೋದರೆ ಯಾವ ಪ್ರಯೋಜನವೂ ಇಲ್ಲ. ಗೋಪಾಲ ಕೊಂಚ ಹೊತ್ತು ಯೋಚಿಸಿದ. ಪತ್ನಿ ಹೇಳಿದ ಮಾತು ಅವನಿಗೆ ಸರಿ ಎನಿಸಿತು. ಕೊನೆಗೆ ನೀವು ಹೇಳಿದ ಹಾಗೆ ಆಗಲಿ. ಸುಮ್ಮನೆ ಹಠ ಸಾಧಿಸ್ತಾ ಹೋಗೋದ್ರಿಂದ ಯಾವ ಪ್ರಯೋಜನವೂ ಇಲ್ಲ. ರಘುಗೂ ಈ ಮಾತು ಹೇಳಿ ನೀನೇ ಸಮಾಧಾನ ಪಡಿಸು ಎಂದ ಗೋಪಾಲ. ಸದ್ಯ ನಾನು ಹೇಳಿದ ಮಾತಿಗೆ ಒಪ್ಪಿದ್ರಲ್ಲ ಎಂದು ನಿಟ್ಟುಸಿಬಿಟ್ಲು ಜಯ. ರಘು, ತುಂಬ ಬೇಜಾರು ಮಾಡಿಕೊಂಡಿದ್ದೀಯಾ ನಿಮ್ಮಣ್ಣ ಅಂದದಕ್ಕೆ? ಹಾಗೇನಿಲ್ಲ ಅತ್ತಿಗೆ, ಹಣೆಯನ್ನು ಉಜ್ಜಿಕೊಳ್ಳುತ್ತಾ ಹೇಳಿದ ರಘು. ಯೋಚನೆ ಮಾಡಬೇಡ, ನಿಮ್ಮಣ್ಣನಿಗೆ ನಾನು ತಿಳಿ ಹೇಳಿದ್ದೀನಿ, ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ನೀನು ಇಷ್ಟಪಟ್ಟ ಹುಡುಗಿಯನ್ನು ನೀನು ಮದುವೆ ಆಗುವಂತೆ. ಅತ್ತಿಗೆ ಎಂದು ಆಶ್ಚರ್ಯದಿಂದ ಅವರ ಮುಖ ನೋಡಿದ ರಘು. ಹೌದು, ನಾನು ಹೇಳ್ತಾ ಇರೋದು ನಿಜ. ಹಾಗಾದರೆ ಅಣ್ಣ ನನ್ನ ಇಷ್ಟವನ್ನು ಒಪ್ಕೊಂಡಿದ್ದಾನ ಅತ್ತಿಗೆ? ಅಣ್ಣನಿಗೆ ನನ್ನ ಮೇಲೇನು ಕೋಪವಿಲ್ಲ ತಾನೆ? ಹ್ಞೂ, ಖಂಡಿತ ಇಲ್ಲ, ದೀರ್ಘವಾಗಿ ನಿಟ್ಟುಸಿರು ಬಿಟ್ಟ ರಘು. ಸದ್ಯ ಇದೇ ದೊಡ್ಡ ಗಲಾಟೆಯಾಗಿ ಇನ್ನೇನು ಅನಾಹುತ ಆಗುತ್ತೋ ಅಂತ ನಾನು ಅಂದ್ಕೊಂಡಿದ್ದೆ, ಇಷ್ಟಕ್ಕೆ ಮುಗೀತಲ್ಲ ಎಂದ ರಘು. ತಮ್ಮ ಮಕ್ಕಳು ಸುಖವಾಗಿರಬೇಕು ಅಂತ ಅವರಿಗೆ ಮಾತ್ರ ಇಷ್ಟವಿಲ್ವೇ? ನಿನಗೆ ಒಳ್ಳೆ ಹುಡುಗಿಯನ್ನು, ಅದರಲ್ಲೂ ಸ್ವಲ್ಪ ಅನುಕೂಲಸ್ಥರ ಮನೆ ಹುಡುಗಿಯನ್ನು ಮಾಡಿದ್ರೆ ಅನುಕೂಲವಾಗುತ್ತೆ ಅಂತ ಅವರ ಯೋಚನೆ. ಇಲ್ಲದೆ ಹೋದರೆ ತಮಗಿಷ್ಟವಾದ ಹುಡುಗಿಯನ್ನು ನಿನಗೆ ಮಾಡಬೇಕು ಅಂತ ಅವರಿಗೇನು ಇಷ್ಟವೇ? ಅಣ್ಣನ ಮನಸ್ಸು ನನಗೆ ಗೊತ್ತು ಅತ್ತಿಗೆ. ಯುಗಾದಿ ಹಬ್ಬಕ್ಕೆ ಅಂತ ಬಂದು ಅಣ್ಣನ ಮನಸ್ಸನ್ನು ನೋಯಿಸಿದ ಹಾಗಾಯ್ತಲ್ಲ.
ನಿಮ್ಮಣ್ಣನ ಮನಸ್ಸು ನೋಯಿಸದೇ ಇದ್ದಿದ್ರೆ ನೀನು ಇಷ್ಟಪಟ್ಟ ಹುಡುಗಿಯ ಮನಸ್ಸು ನೋಯಿಸಬೇಕಾಗಿತ್ತು. ಒಟ್ಟಿನಲ್ಲಿ ಯಾರೋ ಒಬ್ಬರ ಮನಸ್ಸು ನೋಯ್ತಾ ಇತ್ತು. ನಿಮ್ಮಣ್ಣನ ಮನಸ್ಸಿಗಾಗೋ ನೋವು ಬೇಗ ಮರೆತು ಹೋಗೋ ಅಂಥದ್ದು. ಆದರೆ ಹಾಗಂತ ಆ ಹುಡುಗಿಯನ್ನು ನೀನು ಬಿಟ್ಬಿಟ್ರೆ ಅವಳ ಮನಸ್ಸಿಗಾಗೋ ನೋವು ಜೀವಮಾನ ಪೂರ್ತಿ ಇರ್ತಾ ಇತ್ತು. ಅಷ್ಟೇ ಅಲ್ಲ, ನಿನಗೆ ಇಷ್ಟವಿರುವ ಹುಡುಗಿಯನ್ನು ಮದುವೆ ಆಗದೆ ಹೋದರೆ ನಿನ್ನ ಬಾಳು ಒಂದು ದುರಂತವಾಗ್ತಿತ್ತು. ಇದರಿಂದ ಹುಡುಗಿಯ ತಂದೆ ತಾಯಿ ಮನಸ್ಸಿಗೆ, ನಮ್ಮ ಮನಸ್ಸಿಗೂ ನೋವಾಗ್ತಾಯಿತ್ತು. ಸದ್ಯ ದೇವರ ದಯೆಯಿಂದ ಅದು ತಪ್ಪಿತು. ಬಾ, ನಿಮ್ಮಣ್ಣನ ಹತ್ರ ಹೋಗೋಣ. ಅವರು ನಿನ್ನ ಬಗ್ಗೆ ಯೋಚಿಸ್ತಾ ಇರ್ತಾರೆ. ಅವರ ಮನಸ್ಸಿಗೂ ಕೊಂಚ ಸಮಾಧಾನವಾಗುತ್ತೆ. ಇಬ್ಬರು ಗೋಪಾಲನ ಬಳಿಗೆ ಹೋದಾಗ ಅನ್ಯ ಮನಸ್ಕನಾಗಿ ಯೋಚಿಸುತ್ತಾ ಕುಳಿತಿದ್ದ ಗೋಪಾಲ, ಅಣ್ಣ, ನನ್ನ ಮಾತಿನಿಂದ ನಿನಗೆ ತುಂಬ ಬೇಜಾರಾಗಿದೆ ಅಂತ ಗೊತ್ತು. ಆದರೆ ನಾನೇನು ಮಾಡಲಿ, ನನ್ನನ್ನು ಕ್ಷಮಿಸಣ್ಣ ಎಂದು ಗೋಪಾಲನ ಕಾಲು ಹಿಡಿದ ರಘು. ಗೋಪಾಲ ತಟ್ಟನೆ ತಮ್ಮನನ್ನು ಮೇಲೆತ್ತಿ ತಬ್ಬಿಕೊಳ್ತಾ, ಇಲ್ಲಪ್ಪ ರಘು, ತಪ್ಪು ನಂದೇ. ರಾಮಮೂರ್ತಿ ಮಗಳನ್ನು ನಿನಗೆ ತಂದ್ಕೊಳ್ಳೋ ಯೋಚನೆ ಮಾಡೋ ಮುಂಚೆ ನಿನಗೆ ಒಂದು ಮಾತು ಹೇಳಬೇಕಾಗಿತ್ತು. ನಾನು ಹೇಳಲಿಲ್ಲ. ನನ್ನ ಮನಸ್ಸಿನಲ್ಲಿ ಇಂತಹ ಯೋಚನೆ ಇದೆ ಅಂತ ನಿನಗೆ ತಾನೇ ಹೇಗೆ ಗೊತ್ತಾಗಬೇಕು? ತಪ್ಪು ನಂದೇ. ನಿಮ್ಮ ಅತ್ತಿಗೆ ನನ್ನ ತಪ್ಪನ್ನು ನನಗೆ ತೋರಿಸಿ ಕಣ್ತೆರೆಸಿದ್ದಾಳೆ. ಇಲ್ದಿದ್ರೆ ಇನ್ನೇನು ಗಲಾಟೆ ಮನಸ್ತಾಪಗಳಾಗ್ತಿತ್ತೋ ಎಂದ ಗೋಪಾಲ. ಹಾಗಾದರೆ ನಿನಗೆ ನನ್ನ ಮೇಲೇನು ಕೋಪ ಇಲ್ಲ ತಾನೇ ಅಣ್ಣ? ರಘು ಅಣ್ಣನ ಎರಡು ಕೈಗಳನ್ನು ಹಿಡಿದುಕೊಂಡು ಕೇಳಿದ. ಹ್ಞೂ, ಖಂಡಿತ ಇಲ್ಲ ರಘು, ನಿನ್ನ ಮೇಲೆ ನನಗೆ ಕೋಪವಿಲ್ಲ ಎಂದ. ಸದ್ಯ ಗುಡ್ಡದಂಥ ಕವಿದಿದ್ದ ಕತ್ತಲೆ ಮಂಜಿನಂತೆ ಕರಗಿತಲ್ಲ ಎಂದು ಜಯ ನಿಟ್ಟುಸಿರುಬಿಟ್ಲು. ಅಬ್ಬಾ, ಅಂತೂ ಊರಿನಿಂದ ಬಂದ್ರಲ್ಲ, 2 ದಿನ ಅಂತ ಹೋಗಿ 4 ದಿನವಾಯಿತು ರಾಯರು. ನಾನು ಬೇಗನೆ ಬರಬೇಕು ಅಂತಲೇ ಇದ್ದೆ. ಊರಲ್ಲಿ ಸ್ವಲ್ಪ ಜಮೀನನ್ನು ಮಾರಬೇಕಾಗಿತ್ತು. ಇದರ ವಿಚಾರಣೆಗೆ ಅಂತ ನಾನು ಅಣ್ಣ ಸ್ವಲ್ಪ ಓಡಾಡಬೇಕಾಯಿತು, ಅದಕ್ಕೋಸ್ಕರ ಲೇಟಾಯಿತು. ಯಾಕೆ ಮಾರ್ತಿದ್ದೀರಾ ಜಮೀನನ್ನು? ಅಣ್ಣನಿಗೆ ತುಂಬ ಸಾಲ ಇದೆಯಂತೆ, ಅದರ ಬಡ್ಡಿ ಎಲ್ಲ ಸಿಕ್ಕಾಬಟ್ಟೆ ಆಗಿದೆ, ಅದಕ್ಕೆ ಅದನ್ನು ಮಾರಿಬಿಡಬೇಕು ಅಂತ. ಜಮೀನು ಪಿತ್ರಾರ್ಜಿತವಾದರೆ ನಿಮ್ಮಿಬ್ಬರಿಗೂ ಸೇರಬೇಕಲ್ವಾ? ಮತ್ತೆ ನಿಮ್ಮಣ್ಣ ಒಬ್ಬರೇ ಹೇಗೆ ಸಾಲಕ್ಕೆ ಅಂತ ಅದನ್ನು ಮಾರೋಕ್ಕಾಗುತ್ತೆ? ವಂದನ ಪ್ರಶ್ನಿಸಿದ್ಲು. ನನ್ನನ್ನು ಓದಿಸೋದಕ್ಕೆ, ಫೀಸ್ಗೆ ಎಲ್ಲ ಅಣ್ಣ ತುಂಬ ಸಾಲ ಮಾಡಿದ್ದಾನೆ. ಸಾಲಕ್ಕಿಂತ ಅದರ ಬಡ್ಡಿ ಹೆಚ್ಚಾಗಿದೆ. ಇನ್ನು ತಡ ಮಾಡಿದ್ರೆ ಬಡ್ಡಿ ಏರ್ತಾ ಹೋಗುತ್ತೆ. ಅದಕ್ಕೆ ನಾನೇ ಅಣ್ಣನಿಗೆ ಹೇಳಿದೆ, ಮಾರಿಬಿಟ್ಟು ಸಾಲ ತೀರಿಸ್ಬಿಡೋಣ ಅಂತ. ಮೊದಲು ಅಣ್ಣನು ಈ ಮಾತಿಗೆ ನಿನ್ನ ಹಾಗೆ ಒಪ್ಪಲಿಲ್ಲ, ಆಮೇಲೆ ಒಪ್ಕೊಂಡ ಅಂತಿಟ್ಕೋ. ನಿಮ್ಮ ಓದಿಗೆ ಅಷ್ಟೊಂದು ಸಾಲ ಮಾಡಿಬಿಟ್ಟಿದ್ದಾರಾ ನಿಮ್ಮಣ್ಣ? ಹ್ಞೂ, ಅಣ್ಣನಿಗೆ ಜಮೀನಿಂದ ಬರೋ ಉತ್ಪತ್ತಿ ಇಲ್ಲದೆ ಬೇರೆ ಏನೂ ಸಂಪಾದನೆ ಇಲ್ಲ.
ಜೀವನೋಪಾಯಕ್ಕಾಗಿ ಒಂದು ಅಂಗಡಿ ಇಟ್ಕೊಂಡಿದ್ದಾರೆ. ಅದರಿಂದಲೇ ಜೀವನ ನಡೀತಾ ಇದೆ. ಸಾಲ ತೀರಿಸೋ ಅಷ್ಟು ಹಣವೇನೂ ಅದರಿಂದ ಬರೋದಿಲ್ಲ. ಸರಿ ಸರಿ, ಈ ಕಥೆಯೆಲ್ಲ ಬಿಡು. ನಾನು ಊರಿನಿಂದ ನಿನಗೊಂದು ಕಾಣಿಕೆ ತಂದಿದ್ದೇನೆ. ಅದೇನಿರಬಹುದು ಅಂತ ಹೇಳು ನೋಡೋಣ. ನನಗೇನು ಗೊತ್ತು ನೀವೇನು ತಂದಿದ್ದೀರಾ ಅಂತ. ವಂದನ ಗಲ್ಲದ ಮೇಲೆ ಕೈ ಇಟ್ಟು ಸ್ವಲ್ಪ ಹೊತ್ತು ಯೋಚಿಸಿ, ಓಹೋ, ಏನೂ ತಿಳಿತಾ ಇಲ್ಲ ಎಂದ್ಲು. ಅರೆ, ಹಾಗಂದ್ರೆ ಹೇಗೆ? ಕಾಣಿಕೆಗಳು ಏನೇನು ಕೊಡ್ತಾರೆ ಅಂತ ನಿನಗೆ ಗೊತ್ತಿಲ್ವಾ? ಊಹಿಸು. ಸ್ವಲ್ಪ ಹೊತ್ತು ಯೋಚಿಸಿ ಸೀರೆ ಎಂದ್ಲು ವಂದನ. ಛೇ, ಈ ಹೆಂಗಸರಿಗೆ ಸೀರೆ ಒಡವೆ ಬಿಟ್ಟರೆ ಬೇರೆ ಯಾವುದರ ಬಗ್ಗೆಯೂ ಗಮನ ಹೋಗಲ್ಲ. ಮತ್ತೇನು ಊಹಿಸು ಅಂತ ತಾನೇ ನಿನಗೆ ಹೇಳ್ತಾ ಇರೋದು. ಹ್ಞೂ, ನನ್ನ ಕೈಯಲ್ಲಿ ಊಹಿಸೋಕೆ ಆಗೋಲ್ಲ. ನಾನು ಸೋತೆ, ನೀವೇ ಹೇಳಿಬಿಡಿ ಅದೇನು ಅಂತ. ದಿನ ಬೆಳಗಾದರೆ ಆ ವಿಷಯದ ಬಗ್ಗೆಯೇ ನನ್ನನ್ನು ಕಾಡಿಸ್ತಾ ಇದ್ದೆ. ನಾನು ಒಂದೆರಡು ದಿನ ಊರಿಗೆ ಹೋದ ಮಾತ್ರಕ್ಕೆ ಆ ವಿಷಯವೇ ಮರ್ತುಬಿಟ್ಯಾ? ರೇಗಿಸಿದ ರಘು. ಅಂದರೆ ನಮ್ಮ ಮದುವೆ ವಿಷಯನಾ? ಹಬ್ಬ, ಅಂತೂ ಕೊನೆಗಾದರೂ ನೆನಪಿಗೆ ಬಂತಲ್ಲ, ಎಲ್ಲಿ ಮರೆತು ಹೋಗ್ಬಿಟ್ಟಿದ್ಯೋ ಅಂದ್ಕೊಂಡಿದ್ದೆ. ವಂದನ ತಲೆ ತಗ್ಗಿಸಿ ಹೇಳಿದ್ಲು. ಅಂತೂ ನಮ್ಮ ಮದುವೆಗೆ ನಿಮ್ಮಣ್ಣ ಒಪ್ಕೊಂಡ್ರಾ? ಹ್ಞೂ. ಏನು ಗಲಾಟೆ ಮಾಡಲಿಲ್ವಾ? ಒಂದು ಸಣ್ಣ ಬಾಂಬ್ ಬಿದ್ದಷ್ಟು ಗಲಾಟೆ ಮಾತ್ರ ಆಯಿತು. ಆಮೇಲೆ ಎಲ್ಲ ತಣ್ಣಗಾಗಿ ಹೋಯಿತು. ಅತ್ತಿಗೆ ಚೆನ್ನಾಗಿ ತಿಳಿ ಹೇಳಿದ ಮೇಲೆ ಅಣ್ಣ ತಣ್ಣಗಾದರು, ನಮ್ಮ ಮದುವೆಗೆ ಒಪ್ಕೊಂಡ್ರು. ನಿಮ್ಮ ಅತ್ತಿಗೆ ತುಂಬ ಒಳ್ಳೆಯವರು ಅಂತ ಕಾಣುತ್ತಲ್ವಾ? ಖುಷಿಯಿಂದ ಕೇಳಿದ್ಲು ವಂದನ. ಹ್ಞೂ, ನಮ್ಮಣ್ಣ ಅತ್ತಿಗೆ ಇಬ್ಬರು ತುಂಬ ಒಳ್ಳೆಯವರು. ನಾನು ನಿನ್ನ ಹತ್ರ ಯಾವಾಗಲೂ ಅವರನ್ನು ಹೊಗಳ್ತಾನೆ ಇರ್ತೀನಿ ಅನ್ನೋದು ನಿನಗೆ ಗೊತ್ತಿದೆಯಲ್ಲ? ಹೌದೌದು, ನೀವು ಹೊಗಳವಾಗೆಲ್ಲ ನಾನು ನಿಮ್ಮಣ್ಣನನ್ನು ತಡಿತಾ ಇದ್ನಲ್ಲ. ಈಗ ಗೊತ್ತಾಯ್ತಾ ನಮ್ಮಣ್ಣ ಅತ್ತಿಗೆಯರ ಒಳ್ಳೆತನ ಏನು ಅಂತ? ಅವರು ಒಪ್ಪದೆ ಹೋಗಿದ್ರೆ ನಾನು ಈ ಮದುವೆ ಆಗ್ತಾ ಇರಲಿಲ್ಲ. ಜೀವಮಾನ ಪೂರ್ತಿ ಹೀಗೆ ಇರ್ತಾ ಇದ್ದೆ. ಸದ್ಯ ನಾನೆಲ್ಲಿ ಸನ್ಯಾಸಿ ಆಗ್ಬಿಡ್ತೀನೋ ಅಂತ ಅಣ್ಣ ಅತ್ತಿಗೆ ಹೆದರ್ಕೊಂಡು ನಮ್ಮ ಒಪ್ಪಿಗೆ ಕೊಟ್ಬಿಟ್ರು. ಸರಿ ಬಿಡಿ, ನಿಮ್ಮಣ್ಣ ಅತ್ತಿಗೆನ ಹೊಗಳೋಕ್ಕೆ ಸಮಯ ಸಿಕ್ಕಿದ್ರೆ ಸಾಕು ಅಂತ ಕಾದಿರ್ತೀರಿ, ಹುಸಿ ಮುನಿಸಿನಿಂದ ಹೇಳಿದ್ಲು ವಂದನ. ನೋಡು ವಂದನ, ನಾನೇನು ನಿನ್ನನ್ನು ಮದುವೆ ಆಗೋಕ್ಕೆ ಒಪ್ಪಿರಬಹುದು, ನನಗೋಸ್ಕರ ಅಣ್ಣ ಅತ್ತಿಗೆನ ಒಪ್ಸಿರಬಹುದು, ಆದರೆ ಸಂಪ್ರದಾಯದ ಹಾಗೆ ಹೋಗಬೇಕು ಅಂತ ನನ್ನಿಷ್ಟ. ನಿಮ್ಮ ತಂದೆ ತಾಯಿ ಬಂದು ನಮ್ಮಣ್ಣ ಅತ್ತಿಗೆಗೆ ಹತ್ತಿರ ಮಾತುಕತೆ ಆಡಬೇಕು. ಹಾಗೇ ಆಗಲಿ, ಅದಕ್ಕೇನಂತೆ, ಇವತ್ತೇ ಅಪ್ಪನಿಗೆ ಹೇಳ್ತೀನಿ ನಿಮ್ಮ ಊರಿಗೆ ಹೋಗೋಕೆ. ಇಂತಹ ಶುಭ ಸಮಾಚಾರ ಹೇಳಿದ್ದಕ್ಕೆ ನನಗೇನು ಕಾಣಿಕೆ ಕೊಡ್ತೀರಾ ದೇವಿಯವರೇ? ತುಂಟತನದಿಂದ ಕೇಳಿದ ರಘು. ನನ್ನ ಹತ್ರ ಏನಿದೆ ಹೇಳಿ ಕೊಡೋದಕ್ಕೆ? ನನ್ನನ್ನೇ ನಿಮಗೆ ಯಾವತ್ತೂ ಕೊಟ್ಬಿಟ್ಟಿದ್ದೀನಿ, ತಲೆ ತಗ್ಗಿಸಿ ನಾಚುತ್ತಾ ಹೇಳಿದ್ಲು ವಂದನ.
ನೀನು ಎಷ್ಟು ಹೇಳಿದ ಮೇಲೆ ಕೇಳೋದೇನಿದೆ? ಅದಿರಲಿ, ನಿಮ್ಮಣ್ಣ ಅತ್ತಿಗೆ ವರದಕ್ಷಿಣೆ ಏನು ಬಯಸೋಲ್ಲ ತಾನೆ? ಛೇ ಛೇ, ಅಣ್ಣ ಅಂಥವನಲ್ಲ. ಮದುವೆ ಅನ್ನೋದೊಂದು ಪವಿತ್ರ ಬಂಧನ. ಅದನ್ನು ಹಣದಿಂದ ಕೊಳ್ಳೋದು ಮಾಡೋದು ಅವನ ದೃಷ್ಟಿಯಲ್ಲಿ ಮೂರ್ಖತನ. ನನ್ನನ್ನು ಹಣಕ್ಕೆ ಮಾರ್ಕೊಳ್ಳೋಲ್ಲ. ವಂದನಾಗೆ ಅವನ ಮಾತಿನಿಂದ ಬಹಳ ಖುಷಿಯಾಯಿತು. ಈ ಶುಭ ಸಮಾಚಾರವನ್ನು ತಂದೆ ತಾಯಿಗಳಿಗೆ ಆದಷ್ಟು ಬೇಗ ಹೇಳಬೇಕೆಂಬ ಹಂಬಲ ವಂದನಾಗೆ. ಆದರೆ ಒಂದು ಮಾತ್ರ ಬಯಸ್ತಾರೆ ಅಣ್ಣ ಅತ್ತಿಗೆ. ಏನನ್ನ? ಕೊಂಚ ಭಯದಿಂದಲೇ ಕೇಳಿದ್ಲು. ಮದುವೆ ಮಾತ್ರ ಚೆನ್ನಾಗಿ ಮಾಡಿಕೊಡ್ಬೇಕು ಅಂತ. ಅದು ಮಾಮೂಲಿ ಬಿಡಿ, ಅಪ್ಪ ಅಮ್ಮ ಮದುವೆಯನ್ನು ಚೆನ್ನಾಗಿ ಮಾಡಿಕೊಡ್ತಾರೆ. ಇದರಲ್ಲಿ ನನ್ನದೊಂದು ಕೋರಿಕೆ ಇದೆ. ಓಹೋ, ನಿಮಗೇನು ಬೇಕು ಅಂತ? ವಾಚ್, ಸೂಟ್, ಉಂಗುರ, ಸ್ಕೂಟ್ರ್. ಸದ್ಯ ನನಗೆ ಇವು ಯಾವುವೂ ಬೇಡ ಮಹಾರಾಯ್ತಿ. ನನಗೇನು ಕೊಡದಿದ್ರೂ ಸರಿ, ನಮ್ಮಣ್ಣ ಅತ್ತಿಗೆಗೆ ಮಾತ್ರ ರೇಷ್ಮೆ ಪಂಚೆ, ರೇಷ್ಮೆ ಸೀರೆ ಕೊಡಬೇಕು. ಜೊತೆಗೆ ಅಣ್ಣನ ಮಕ್ಕಳಿಗೂ ಬಟ್ಟೆ ಎಲ್ಲ ಕೊಡಬೇಕು. ಅವರಿಗೇನು ಕಾಣಿಕೆ ಇಲ್ವಾ? ವ್ಯಂಗ್ಯವಾಗಿ ಕೇಳಿದ್ಲು ವಂದನ. ನಾವು ಅದನ್ನು ಕೇಳೋದಿಲ್ಲ. ನಿಮ್ಗಿಷ್ಟವಾದರೆ ಕೊಡಬಹುದು, ಇಲ್ಲವಾದರೆ ಇಲ್ಲ ಅಷ್ಟೆ. ಇಷ್ಟೇನೋ ಅಥವಾ ಇನ್ನೇನಾದರೂ ಬೇಡಿಕೆಗಳಿವೆಯೋ ತಮ್ಮದು? ಸದ್ಯಕ್ಕಿಷ್ಟೇ. ಹಾಗಾದರೆ ನಾವಿನ್ನು ಹೊರಡೋಣ. ಇಷ್ಟು ಬೇಗನಾ? ಹ್ಞೂ, ನಾನು ಮನೆಗೆ ಹೋಗಿ ಅಪ್ಪ ಅಮ್ಮನಿಗೆ ಇದೆಲ್ಲ ವಿಷಯ ತಿಳಿಸ್ಬೇಕು. ಆದಷ್ಟು ಬೇಗ ನನಗೆ ಮದುವೆ ಮಾಡಿಬಿಡಬೇಕು ಅಂತ ಹಾತೊರಿತಾ ಇದ್ದಾರೆ ಅವರು. ನನಗೆ ನಮ್ಮಣ್ಣ ಅತ್ತಿಗೆ ತಂದೆ ತಾಯಿಯ ಸಮಾನ. ನನ್ನನ್ನು ಸಾಕಿರೋದು ಅವರು. ತಂದೆ ತಾಯಿಯ ಮುಖವನ್ನು ನೋಡಿದ ಜ್ಞಾಪಕವೇ ನನಗಿಲ್ಲ. ನಿಮ್ಮ ಕಡೆಯವರು ನಮ್ಮ ಅಣ್ಣ ಅತ್ತಿಗೆಗೆ ಒಳ್ಳೆಯ ಮರ್ಯಾದೆ ಕೊಡಬೇಕು. ಯಾವ ವಿಷಯಕ್ಕೆ ಆಗಲಿ ಅವರ ಮನಸ್ಸಿಗೆ ನೋವಾಗೋ ಹಾಗೆ ನಡ್ಕೋಬಾರ್ದು. ಖಂಡಿತ ಇಲ್ಲ. ಈಗ ಹೋಗಲೇಬೇಕಾ? ಹ್ಞೂ. ಎಷ್ಟು ಬೇಗ? ಇಷ್ಟು ಬೇಗ. ನಾನು ಅಪ್ಪ ಅಮ್ಮನಿಗೆ ಈ ವಿಷಯ ಹೇಳಬೇಕು ಅಂತ ಒಂದೇ ಕಾತುರ ನನಗೆ. ಸರಿ ಹೋಗೋಣ ಎಂದು ಎದ್ದ ರಘು. ಆದರೆ ಅವಳನ್ನು ತಕ್ಷಣವೇ ಮನೆಗೆ ಹೋಗಲು ಬಿಡದೆ ಈ ಶುಭ ಸಂದರ್ಭದಲ್ಲಿ ಸಿಹಿ ತಿಂಡಿ ಕೊಡಿಸುವುದಾಗಿ ಹೇಳಿ ಅವಳನ್ನು ಹೋಟೆಲ್ಗೆ ಕರೆದುಕೊಂಡು ಹೋದ. ವಂದನ ತನ್ನ ತಂದೆ ತಾಯಿಗೆ ವಿಷಯವೆಲ್ಲವನ್ನು ತಿಳಿಸಿದ್ಲು. ಅವನ ಅಣ್ಣ ಅತ್ತಿಗೆ ಹಳ್ಳಿಯಲ್ಲಿದ್ದಾರೇನು ಎಂದು ಮೂಗು ಮುರಿದರು ವಂದನಾಳ ತಾಯಿ. ಹಳ್ಳಿಯಾದ್ರೇನು, ದಿಲ್ಲಿಯಾದ್ರೇನು, ಒಟ್ಟಿನಲ್ಲಿ ಗಂಡಿನವರೆಲ್ಲ ಎಲ್ಲಿದ್ದರೂ ಹೋಗಿ ಮಾತನಾಡಬೇಕಲ್ಲ ಎಂದ್ಲು ವಂದನ ತಂದೆ. ಅಂತೂ ರಘು ಹೇಳಿದಂತೆ ಒಂದು ದಿನ ಹಳ್ಳಿಗೆ ಪ್ರಯಾಣ ಬೆಳೆಸಿದ್ರು ವಂದನಾಳ ತಂದೆ ತಾಯಿ.
ಹಳ್ಳಿಯ ಮನೆಯನ್ನು ನೋಡಿ ಮನೆ ನೋಡಿದರೆ ಪಾಳು ಬೀಳೋ ಹಾಗಿದೆ, ಇನ್ನು ಮನುಷ್ಯರು ಹೇಗೋ ಎಂದ್ಲು ವಂದನಾಳ ತಾಯಿ ವ್ಯಂಗ್ಯವಾಗಿ. ನಿನ್ನ ಮಗಳು ಹುಡ್ಕೊಂಡಿರೋದೇ ತಾನೇ, ಹೇಗೆ ಇದ್ರೂ ಮಾಡಲೇಬೇಕಲ್ಲ, ಕಾರ್ಯವಾಸಿ ಕತ್ತೆ ಕಾಳು ಕಟ್ಟು ಅನ್ನೋ ಹಾಗೆ ಎಂದರು ವಂದನಾಳ ತಂದೆ. ರಘುವಿನ ಅಣ್ಣ ಅತ್ತಿಗೆ ಅವರನ್ನು ಪ್ರೀತಿಯಿಂದ ಸ್ವಾಗತಿಸಿದ್ರು, ಉಪಚರಿಸಿದ್ರು. ರಘುವಿನ ಅಣ್ಣ ಅತ್ತಿಗೆ ಒಳ್ಳೆಯವರಷ್ಟೇ ಅಲ್ಲ, ಒಳ್ಳೆ ಸ್ವಭಾವದವರು ಎಂದು ತಿಳಿಯಲು ಹೆಚ್ಚು ಕಾಲ ಬೇಕಾಗಲಿಲ್ಲ ಅವರಿಗೆ. ರಘುವಿನ ಅಣ್ಣ ಗೋಪಾಲ್ SSLCಯವರೆಗೂ ಓದಿದ್ರು. ಜಯ 2ನೇ ಕ್ಲಾಸ್ ಓದಿದ್ಲು ಅಷ್ಟೇ. ಅವರ ನಡೆನುಡಿಗಳು, ವಸ್ತ್ರಧಾರಣೆಯಲ್ಲಿ ತಳುಕು ಬಳುಕು ಇರಲಿಲ್ಲ. ಹೆಚ್ಚು ತಿಳಿದವರೂ ಅಲ್ಲ. ಅವರ ವರ್ತನೆಯಲ್ಲಿ ಕೃತ್ರಿಮತೆ ಇರಲಿಲ್ಲ. ತೀರಾ ಸಾಧಾರಣ ಮಟ್ಟದ ಅವರು ನೇರ ನಡೆನುಡಿಯವರು, ಒಳ್ಳೆಯ ಹೃದಯದವರೂ ಆಗಿದ್ದರು. ಹಾಗಾಗಿ ಹಳ್ಳಿಯವರಾದ ಅವರು ಪಟ್ಟಣದವರಾದ ತಮಗೆ ಯಾವ ರೀತಿಯಲ್ಲೂ ಸರಿ ಸಮಾನರಲ್ಲ ಎಂಬ ಒಂದು ಭಾವನೆ ಅವರಲ್ಲಿ ಮೂಡಿತು. ಅವರ ಬಗ್ಗೆ ಒಂದು ರೀತಿಯ ತಾತ್ಸಾರ ಭಾವನೆ ಉಂಟಾದರೂ ಅದನ್ನು ಒಳಗೊಳಗೆ ಹತ್ತಿಕ್ಕಿ ತಮ್ಮ ಮಗಳ ಮದುವೆ ಆದರೆ ಸಾಕೆಂದು ಮಾತನಾಡಿದರು. ರಘು ತನ್ನ ಅಣ್ಣ ಅತ್ತಿಗೆಗೆ ಮೊದಲೇ ಹೇಳಿಬಿಟ್ಟಿದ್ದ, ತನ್ನ ಮದುವೆಗೆ ವರದಕ್ಷಿಣೆ ವರೋಪಚಾರ ಏನೂ ಕೇಳಬಾರ್ದೆಂದು. ಹಾಗಾಗಿ ಗೋಪಾಲ್ ಜಯ ಏನನ್ನು ಕೇಳದೆ ಮದುವೆ ಮಾತ್ರ ಚೆನ್ನಾಗಿ ಮಾಡಿಕೊಡಬೇಕೆಂದರು. ಹಾಗೆಯೇ ಎಲ್ಲವೂ ಸಂಪ್ರದಾಯಕವಾಗೇ ನಡಿಬೇಕೆಂದರು. ಸಂಪ್ರದಾಯದಂತೆ ತಾವು ಒಂದು ದಿನ ಹುಡುಗಿಯನ್ನು ನೋಡಲು ಬರ್ತೇವೆ, ಹಾಗೆ ಹುಡುಗಿ ಮನೆ ನೋಡಿದಂತಾಗುತ್ತೆ ಎಂದರು. ಈ ಹಳ್ಳಿ ಗುಗ್ಗುಗಳು ನಮ್ಮ ಮನೆ ನೋಡೋದಕ್ಕೆ ಬರ್ತಾರಂತೆ ಒಳಗೊಳಗೆ ಅಂದ್ಕೊಂಡ್ಲು ವಂದನಾಳ ತಾಯಿ. ವಂದನಾಳ ತಂದೆ ತಾಯಿ ಇಬ್ಬರಿಗೂ ಫಾಲ್ಸ್ ಪ್ರೆಸ್ಟೀಜ್ ಇತ್ತು. ಇಂತಹ ಸಿರಿವಂತರೇನಲ್ಲದಿದ್ದರೂ ಮಧ್ಯಮ ವರ್ಗದ ಜೀವನ ಅವರದು. ವಂದನಾಳ ತಂದೆ ಸರ್ಕಾರಿ ಕಚೇರಿಯೊಂದರಲ್ಲಿ ಗುಮಾಸ್ತರಾಗಿದ್ದರು. ಆದರೆ ಅವರು ಇತರರೊಡನೆ ಪ್ರದರ್ಶಿಸುತ್ತಿದ್ದ ಗತ್ತು ಮಾತ್ರ ದೊಡ್ಡ ಆಫೀಸರ್ನಂತಿತ್ತು. ಮಾತುಗಳಂತೂ ಸಿರಿವಂತರ ಮೊಮ್ಮಗನೆಂಬಂತೆ ಆಡ್ತಿದ್ರು. ಆಫೀಸ್ನಲ್ಲಿ ಎಲ್ಲರಿಗೂ ಈ ವಿಷಯ ತಿಳಿದಿತ್ತು. ಹಾಗಾಗಿ ಎಲ್ಲರೂ ಅವರಿಗೆ ದೊಡ್ಡ ಸಾಹೇಬರು ಎಂದು ಆಡಿಕೊಂಡು ನಗ್ತಿದ್ರು. ಕೆಲವರಂತೂ ಅದನ್ನು ಅಪಶ್ರಮಿಸಿ ಮಾಡಿ ದೊಡ್ಡ ಸಾಹೇಬ್ರಲ್ಲ ದಡ್ಡ ಸಾಹೇಬ್ರು ಎಂದು ಗೇಲಿ ಮಾಡ್ತಿದ್ರು. ಅವರು ಸದಾ ಲಕ್ಷಗಳಲ್ಲೇ ಮಾತನಾಡ್ತಿದ್ದರಿಂದ ಕೆಲವರು ಅವರನ್ನು ಲಕ್ಷಾಧೀಶ್ವರ ಎನ್ನುತ್ತಿದ್ರು ನಗುತ್ತಾ. ಅದನ್ನೇ ಕೆಲವರು ಅವರನ್ನು ನಿರ್ಲಕ್ಷಾಧೀಶ್ವರರು ಎನ್ನುತ್ತಿದ್ರು. ಹಾಕಿಕೊಂಡಿದ್ದ ಬಟ್ಟೆಗಳನ್ನು ಸಹ ನನ್ನ ಕಸಿನ್ ಅಮೇರಿಕಾದಿಂದ ತಂದಿದ್ದು, ನನ್ನ ಫ್ರೆಂಡ್ ಇಂಗ್ಲೆಂಡ್ನಿಂದ ತಂದಿದ್ದು ಎಂದು ಬುರುಡೆ ಬಿಡ್ತಿದ್ರು. ಹಾಗಾಗಿ ಅವರಿಗೆ ಫಾರಿನ್ ಎಂಬ ಅಡ್ಡ ಹೆಸರು ಇತ್ತು. ಕೆಲವರಂತೂ ಅದು ಫಾರಿನ್ ಅಲ್ಲ, ಫಾರ್ ಇನ್ ಅಂದರೆ ಬೆಂಗಳೂರಿನ ಒಳಗಡೆಯೇ ಯಾವುದೋ ಒಂದು ಗಲ್ಲಿಯಿಂದ ತಂದಿದ್ದು ಎಂಬರ್ಥ ಬರುವಂತೆ ಮಾತನಾಡುತ್ತಾ ರೇಗಿಸ್ತಿದ್ರು. ಇನ್ನು ವಂದನಾಳ ತಾಯಿಯೂ ಇದಕ್ಕಿಂತ ಭಿನ್ನವಾಗೇನೂ ಇರಲಿಲ್ಲ. ಒಂದು ರೀತಿಯಲ್ಲಿ ಹೇಳಬೇಕಂದ್ರೆ ಆಕೆ ಗಂಡನಿಗಿಂತ ಒಂದು ಕೈ ಹೆಚ್ಚಾಗಿಯೇ ಇದ್ದಾಳೆಂದು ಹೇಳಬಹುದು. ಬಡವರ ಮಗಳಾದರೂ ತಾನು ಬಹಳ ಶ್ರೀಮಂತರ ಮಗಳೆಂದು ಜಂಬ ಹೊಡೀತಿದ್ರು ಎಲ್ಲರ ಬಳಿ. ಅವರಿಗೆ ಇಷ್ಟಿಷ್ಟು ಆಸ್ತಿ ಇದೆ, ಅಷ್ಟು ಆಸ್ತಿ ಇದೆ, ಕಾರಿದೆ ಎಂದೆಲ್ಲ ಬುರುಡೆ ಬಿಡ್ತಿದ್ರು ವಿನಃ ಒಂದು ದಿನವೂ ಆಕೆಯ ತವರಿನವರು ಕಾರಿನಲ್ಲಿ ಇವರ ಮನೆಗೆ ಬಂದವರನ್ನು ಕಂಡವರು ಯಾರೂ ಇರಲಿಲ್ಲ. ಆಕೆ ತಮ್ಮ ಮನೆಯ ಸುತ್ತಮುತ್ತ ಇರುವ ಕೆಳ ಮಧ್ಯಮ ವರ್ಗದವರೊಡನೆ ಎಂದೂ ಮಾತನಾಡ್ತಿರಲಿಲ್ಲ. ಅವರಿಗಾಗಿಯೇ ಮಾತನಾಡಿಸಿಕೊಂಡು ಬಂದರೆ ತಾತ್ಸಾರದಿಂದಲೇ ಒಂದೆರಡು ಮಾತನಾಡ್ತಿದ್ರು. ಆದಷ್ಟು ಶ್ರೀಮಂತರ ಬಳಿಯೇ ಅವರ ಮಾತುಕತೆ. ಆದರೆ ಶ್ರೀಮಂತರು ಅವರ ಅಂತಸ್ತಿಗೆ ತಕ್ಕವರೊಡನೆ ಮಾತ್ರ ಮಾತನಾಡುವವರು. ಹೀಗಾಗಿ ಅವರಿಗೆ ಅತ್ತ ಶ್ರೀಮಂತ ಸ್ನೇಹಿತರೂ ಇರಲಿಲ್ಲ, ಇತ್ತ ಬಡ ಸ್ನೇಹಿತರೂ ಇರಲಿಲ್ಲ. ಆದರೂ ಜಂಬದ ಮಾತುಗಳಿಗೆ ಮಾತ್ರ ಕೊರತೆಯೇನೂ ಇರಲಿಲ್ಲ. ವಂದನಾಳ ಪರಿಚಯ ರಘುವಿಗೆ ಕಾಲೇಜು ದಿನಗಳಿಂದ ಇದ್ದರೂ ಅವಳ ಇಂತಹ ವರ್ತನೆಗಳೆಲ್ಲ ತಿಳಿಯುವಷ್ಟು ಇಬ್ಬರ ನಡುವೆ ಸ್ನೇಹವಿರಲಿಲ್ಲ. ರಘು ಓದು ಮುಗಿಸಿ ಆಫೀಸರ್ ಕೆಲಸಕ್ಕೆ ಸೇರಿದ ಮೇಲೆ ಕಾಲೇಜು ಸ್ನೇಹಿತನ ಮದುವೆಯೊಂದರಲ್ಲಿ ಇಬ್ಬರ ಭೇಟಿಯಾಗಿತ್ತು. ಸಹಜವಾಗಿಯೇ ರಘುವಿನ ಅಧಿಕಾರ, ಒಳ್ಳೆಯ ಕೆಲಸ, ನೋಡಲು ಚೆನ್ನಾಗಿ ಇದ್ದುದು ವಂದನಾಳನ್ನು ಆಕರ್ಷಿಸಿತು. ಅಂದಿನಿಂದ ಯಾವುದಾದರೂ ಒಂದು ನೆಪದಲ್ಲಿ ರಘುವನ್ನು ಭೇಟಿಯಾಗುತ್ತಿದ್ಲು ವಂದನಾ. ಅವನಿಗೆ ಅನುಮಾನ ಬಾರದಂತೆ ತನ್ನ ಕಾಲೇಜಿನ ಹಿಂದಿನ ಸಹಪಾಠಿಗಳೊಡನೆ ಕೊನೆಗೆ ಅವರಿಬ್ಬರ ಸ್ನೇಹ ಪ್ರೇಮವಾಗಿ ಮಾರ್ಪಾಟಾಗಿತ್ತು. ಮದುವೆಯಾಗೋವರೆಗೂ ಬಂತು. ರಘುವಿನ ಬಳಿ ತನ್ನ ಜಂಬ, ಗತ್ತು ಏನೂ ತೋರಿಸಿಕೊಳ್ಳದಿದ್ದರಿಂದ ರಘುವಿಗೆ ಅವಳ ಬಗ್ಗೆ ಅನುಮಾನ ಬರಲೇ ಇಲ್ಲ. ಸಾಂಪ್ರದಾಯಿಕವಾಗಿ ರಘುವಿನ ಅಣ್ಣ ಅತ್ತಿಗೆ ಬಂದು ಹುಡುಗಿಯನ್ನು ನೋಡಿದ್ರು. ವಂದನಾಳ ತಂದೆ ತಾಯಿ ಎಷ್ಟೇ ವಿನಯವಾಗಿ ಮಾತನಾಡಿದ್ರೂ ಜಯಾಳ ಕಣ್ಣುಗಳಿಗೆ ಮಾತ್ರ ಅವರ ಜಂಬದ ಬುದ್ಧಿ ಬೀಳದೆ ಹೋಗಲಿಲ್ಲ. ಪತಿಯ ಬಳಿ ಅದನ್ನು ಆಡಿಯೂ ತೋರಿಸಿದ್ಲು. ಅಂತಹ ಮನೆಯ ಹುಡುಗಿಯನ್ನು ಇಷ್ಟಪಟ್ಟಿದ್ದಾನಲ್ಲ, ನಾವು ಬೇಡ ಅಂದರೆ ನಮಗೆ ಬರೋದು ಕೆಟ್ಟ ಹೆಸರು ಮಾತ್ರ. ನೀವು ಹೇಳಿದಾಗೆ ಯಾಕೋ ನನಗೆ ಆ ಜನಗಳ ರೀತಿ ಒಂಚೂರು ಇಷ್ಟವಾಗಲಿಲ್ಲ ರೀ. ಹಾಗಂತ ನಾವು ಮಾಡೋದೇನಿದೆ ಹೇಳು? ರಘುಗೆ ಹಾಗಂತ ಹೇಳಿದ್ರೆ ಛೇ, ರಘು ನಮ್ಮನ್ನು ತಪ್ಪು ತಿಳಿಯಬಹುದು. ಮೊದಲೇ ನನಗೆ ಈ ಮದುವೆ ಇಷ್ಟವಿಲ್ಲದಿದ್ದರಿಂದ ಬೇಕಂತ ಹಾಗೆ ಹೇಳ್ತಿದ್ದೀವಿ ಅಂದ್ಕೊಳ್ತಾನೆ. ನಮ್ಮ ರಘು ಹಾಗೆ ತಿಳ್ಕೊಳ್ಳಲ್ಲ ಅನ್ನೋ ನಂಬಿಕೆ ಇದೆ ನನಗೆ. ನಿನಗೆ ನಂಬಿಕೆ ಇರಬಹುದು, ಆದರೆ ನೀನು ಹೇಳೋ ಮಾತಿನಲ್ಲಿ ಅವನಿಗೆ ನಂಬಿಕೆ ಇರಬೇಕಲ್ಲ. ಅಂದರೆ ರಘು ನನ್ನ ಮಾತನ್ನು ನಂಬಲ್ಲ ಅಂತೀರಾ?
ಹಾಗೆ ನಾನು ಹೇಳಲಾರೆ, ನಂಬ್ತಾನೆ ಅಂತಲೂ ಹೇಳಲಾರೆ. ಅವನು ಪ್ರೀತಿಸಿರೋ ಹುಡುಗಿ ತಕ್ಕಡಿ ಅವರ ಕಡೆಗೆ ವಾಲಿದ್ರೂ ವಾಲಬಹುದು, ಅಥವಾ ಆ ಹುಡುಗಿ ಒಳ್ಳೆಯವಳಾಗಿದ್ರೂ ಆಗಿರಬಹುದು. ಅಂತಹ ಸಮಯದಲ್ಲಿ ನಾವು ಒಬ್ಬರ ಬಗ್ಗೆ ಒಬ್ಬರಿಗೆ ಅಪನಂಬಿಕೆ ಬಿತ್ತೋದೇಕೆ? ಹೇಗೂ ಅವನು ಆ ಹುಡುಗಿಯನ್ನು ಬಿಟ್ಟರೆ ಬೇರೆ ಯಾರನ್ನೂ ಮದುವೆ ಆಗಲ್ಲ ಅಂತಿದ್ದಾನೆ. ಅದನ್ನು ತಪ್ಪಿಸಿ ನಾವ್ಯಾಕೆ ಅಪವಾದ ತಲೆಗೆ ಕಟ್ಕೊಳ್ಳೋದು? ಜಯಾಳಿಗೂ ಅದು ಹೌದೆನಿಸಿತು. ನಂತರ ಏನು ಹೇಳದೆ ಸುಮ್ಮನಾದ್ಲು. ಕೊನೆಗೆ ವಂದನಾಳ ಮನೆಯಲ್ಲಿ ನಿಶ್ಚಿತಾರ್ಥದ ಸಮಾರಂಭವೂ ನಡೆಯಿತು. ಮದುವೆಗೆ ದಿನವೂ ನಿಶ್ಚಯವಾಗಿ ಬಿಟ್ಟಿತು. ವಂದನಾಳ ಮನೆಯವರಿಗೆ ಬಿಡುವೇ ಇಲ್ಲ. ಅದರಲ್ಲೂ ಇಷ್ಟೊಂದು ಒಳ್ಳೆಯ ಕೆಲಸದಲ್ಲಿರುವ ಹುಡುಗನಿಗೆ ಎಷ್ಟು ವರದಕ್ಷಿಣೆ ತರಬೇಕು ಎಂದು ವಂದನಾಳ ತಂದೆ ತಾಯಿ ಹೆದರಿದ್ರು. ಆದರೆ ರಘು ಮತ್ತು ಅವನ ಅಣ್ಣ ಅತ್ತಿಗೆ ವರದಕ್ಷಿಣೆ ಬೇಡವೆಂದಾಗ ಅವರಿಗೆ ಬಹಳ ಖುಷಿಯಾಗಿತ್ತು. ಮದುವೆ ಆದಷ್ಟು ಸರಳವಾಗಿ ಇರಬೇಕೆಂಬುದು ರಘುವಿನ ಅಪೇಕ್ಷೆಯಾಗಿತ್ತು. ಆದರೆ ವಂದನಾಳ ತಂದೆ ತಾಯಿಗೆ ಬೇರೆಯವರ ಎದುರಿಗೆ ತೋರಿಸಿಕೊಳ್ಳಲಾರದ ಮದುವೆ ಚೆನ್ನಾಗಿ ಮಾಡಬೇಕೆಂದು ಅಪೇಕ್ಷೆಯಿತ್ತು. ಅದರಲ್ಲೂ ಹುಡುಗ ವರದಕ್ಷಿಣೆ ವರೋಪಚಾರ ಏನೂ ಕೇಳಲಿಲ್ಲವೆಂದು ಮದುವೆಯನ್ನು ತಮ್ಮ ಶಕ್ತಿಗೆ ಮೀರಿಯೇ ಮಾಡಿಕೊಡಬೇಕೆಂದು ಅಂದ್ಕೊಂಡಿದ್ರು. 2 ತಿಂಗಳು 2 ದಿನಗಳಂತೆ ಕಳೆದು ಮದುವೆಯ ದಿನ ಬಂದೇ ಬಿಟ್ಟಿತು. ಮದುವೆಯು ಚೆನ್ನಾಗಿಯೇ ನಡೆಯಿತು. ರಘುವಿನ ಅಣ್ಣ ಅತ್ತಿಗೆ ಮತ್ತು ಮಕ್ಕಳು ಮದುವೆಯನ್ನು ಮುಗಿಸಿಕೊಂಡು ಊರಿಗೆ ಹೊರಟೋದ್ರು. ಒಂದು ದಿನದ ಮಟ್ಟಿಗೆ ಮಾತ್ರ ಅಣ್ಣ ಅತ್ತಿಗೆಯ ಮನೆಗೆ ಹೋಗಿ ಬಂದು ನಂತರ ಮಧುಚಂದ್ರಕ್ಕೆ ಹೋದರು. ಅವರು ಬರುವ ವೇಳೆಗೆ ಮನೆಯು ಸಿಕ್ಕಿ ಅವರ ಹೊಸ ಸಂಸಾರ ಪ್ರಾರಂಭವಾಯಿತು. ದಿನಗಳು ಯಾರ ಪರಿವೇ ಇಲ್ಲದೆ ಉರುಳಲಾರಂಭಿಸಿದವು. ರಘುವಿನ ಮದುವೆಯಾಗಿ 1 ವರ್ಷ ಕಳೆಯಿತು. ಕಳೆದ 2 ವರ್ಷಗಳಿಂದ ರಘುವಿನ ಅಣ್ಣ ಗೋಪಾಲನ ಮನೆಯಲ್ಲಿ ಬಹಳ ಬದಲಾವಣೆಗಳಾಗಿದ್ದವು. 2 ವರ್ಷಗಳಿಂದ ಸರಿಯಾಗಿ ಮಳೆ ಬೆಳೆ ಇಲ್ಲದೆ ಬೆಳೆಗಳೇ ಆಗಿರಲಿಲ್ಲ. ಅಂಗಡಿಯಿಂದ ಬರುವ ವರಮಾನದಲ್ಲೇ ಮನೆಯ ಖರ್ಚನ್ನು ನಿಭಾಯಿಸಬೇಕಾಗಿತ್ತು. ಆದರೆ ಅದರ ವರಮಾನವು ಹೇಳಿಕೊಳ್ಳುವಂತಹದ್ದಾಗಿರಲಿಲ್ಲ. ಮಳೆ ಬೆಳೆ ಇಲ್ಲದೆ ಜನರ ಬಳಿ ಹೆಚ್ಚು ಹಣ ಓಡಾಡದೆ ಇರುವಾಗ ಅಂಗಡಿಯಲ್ಲಿ ಹೆಚ್ಚು ವ್ಯಾಪಾರವಾದರೂ ಹೇಗಾದೀತು? ಹೀಗಾಗಿ ಅವರಿಗೆ ಊಟ ತಿಂಡಿಗೂ ಕೂಡ ಕಷ್ಟವೇ ಆಗಿತ್ತು. ಲಲಿತಾ ಬೇರೆ SSLC ಪರೀಕ್ಷೆಗೆ ಹೋಗಬೇಕಾಗಿತ್ತು. ಬಹಳ ಕಷ್ಟಪಟ್ಟು ಅವಳ ಪರೀಕ್ಷೆಯ ಫೀಸನ್ನು ಕಟ್ಟಿದ್ರು. ರಘು ಒಂದೆರಡು ಬಾರಿ ಊರಿಗೆ ಬಂದಿದ್ರೂ ಅವನ ಬಳಿ ತಮ್ಮ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಹೇಳಿರಲಿಲ್ಲ ಅಣ್ಣ ಅತ್ತಿಗೆ. ಹಾಗೂ ಈಗೂ ಲಲಿತಾಳ SSLC ಪರೀಕ್ಷೆ ಮುಗಿದು ಪಾಸಾಗಿತ್ತು. ಶಾಲೆಗೆ ತಡವಾಗಿ ಸೇರಿದ್ದರಿಂದ ಹಾಗೂ ಒಂದೆರಡು ಕ್ಲಾಸ್ಗಳಲ್ಲಿ ಅವಳು ಫೇಲ್ ಆಗಿದ್ದರಿಂದ SSLC ಮುಗಿಯುವ ಹೊತ್ತಿಗೆ ಅವಳಿಗೆ 19 ಆಗಿತ್ತು. ಅವಳಿಗೆ ಮದುವೆ ಮಾಡಬೇಕೆನ್ನುವ ವಿಷಯವೊಂದು ತಂದೆ ತಾಯಿಗಳ ಬಳಿ ತಲೆ ತಿನ್ನುತ್ತಿತ್ತು. ಅಲ್ಲಿ ಇಲ್ಲಿ ಪ್ರಯತ್ನವನ್ನು ಮಾಡುತ್ತಿದ್ರು.
ಲಲಿತಾಳ ಮದುವೆಗೆಂದು ಪೋಸ್ಟ್ ಆಫೀಸ್ನಲ್ಲಿ ಬಹಳ ವರ್ಷಗಳ ಹಿಂದೆ 5,000 ರೂಪಾಯಿಯನ್ನು ಇಟ್ಟಿದ್ರು. ಅದು ಈಗ ಬೆಳೆದು 10,000ದವರೆಗೂ ಆಗಿತ್ತು. ಆ ಹಣವನ್ನು ಬಿಟ್ಟರೆ ಬೇರೆ ಒಂದು ಕಾಸೂ ಇರಲಿಲ್ಲ ಅವರ ಬಳಿ ಮದುವೆ ಮಾಡಲು. ಅದೇ ಬೇಸಿಗೆಯಲ್ಲಿ ಲಲಿತಾಳನ್ನು ನೋಡಲು ಒಬ್ಬ ಹುಡುಗ ಬಂದ. ಹುಡುಗ BA ಮಾಡಿ ಹೈಸ್ಕೂಲ್ನಲ್ಲಿ ಟೀಚರ್ ಆಗಿದ್ದ. ಲಲಿತಾಳನ್ನು ಒಪ್ಪಿದ. Please subscribe the channel, like and share. Thank you.